Parappana ಅಗ್ರಹಾರದಲ್ಲಿ ಡಿ ಗ್ಯಾಂಗ್ಗೆ ನರಕ ದರ್ಶನವಾಗ್ತಾ ಇದೆ. ಕಾರಾಗೃಹ ಜೀವನಕ್ಕೆ ಕಂಗಾಲಾಗಿದ್ದಾರೆ ಆರೋಪಿ ದರ್ಶನ್. ಆರೋಪಿ ದರ್ಶನ್ಗೆ ಸಂಬಂಧಿಸಿದ BIG EXCLUSIVE story ನಿಮ್ಮ ಅಶ್ವವೇಗ ನ್ಯೂಸ್ನಲ್ಲಿ. ಹೇಗಾದ್ರೂ ಮಾಡಿ ಹೊರಬರಬೇಕು ಅಂತ ಒಳೊಳಗೆ ಪ್ಲಾನಿಂಗ್ ಅನ್ನ ಮಾಡ್ಕೊಳ್ತಾ ಇದ್ದಾರ ಕಾಟೇರ. ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಹೇಗಿದೆ ಗೊತ್ತಾ ದಚ್ಚು ಪ್ಲಾನ್? ಕೇಳಿದ್ರೆ ಶಾಕ್ ಆಗ್ತೀರಾ. ಬೆನ್ನೋವಿನ ಕಾರಣ ಕೊಟ್ಟಾಯ್ತು, ಹಾಸಿಗೆ ದಿಂಬು ಇಲ್ಲದೆ ಮಲ್ಗೋಕಾಗ್ತಿಲ್ಲ, ಬೆನ್ನು ನೋವು ಜಾಸ್ತಿ ಆಗ್ತಾ ಇದೆ ಅಂತ ಅರ್ಜಿ ಸಲ್ಲಿಕೆ ಮಾಡಿದ್ರು. ಶೂಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ನನ್ನ ನಂಬ್ಕೊಂಡಿದ್ದಾರೆ, ಪ್ರೊಡ್ಯೂಸರ್ಸ್ ಹಣ ಹಾಕಿದ್ದಾರೆ ನನ್ನ ನಂಬಿ ಅಂತ ಹೇಳ್ಬಿಟ್ಟು ಒಂದಷ್ಟು ಕಾರಣಗಳನ್ನ ಕೊಟ್ಟು ಬೇಲೇನು ಸಿಕ್ಕರು, ಆಚೆ ಬಂದ್ರು, ಮತ್ತೆ ಈಗ ಒಳಗೋಗಿದ್ದಾರೆ. ಸೊ ಇದೀಗ ಹೇಗಾದ್ರೂ ಮಾಡಿ ಮತ್ತೆ ಹೊರಬರಬೇಕು ಅಂತ ಹೇಳ್ಬಿಟ್ಟು ಒಳ ಒಳಗೆ ಪ್ಲಾನಿಂಗ್ ಅನ್ನ ಮಾಡ್ತಾ ಇದ್ದಾರಂತೆ ಕಾಟೇರ. ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಹೇಗಿದೆ ದಚ್ಚು ಪ್ಲಾನ್ ಅಂತ ಕೇಳಿದ್ರೆ ಶಾಕ್ ಆಗ್ತೀರಾ. ಆರೋಪಿ ದರ್ಶನ್ಗೆ ಸಂಬಂಧಪಟ್ಟಂತಹ BIG EXCLUSIVE story ನಿಮ್ಮ ಅಶ್ವವೇಗ ನ್ಯೂಸ್ ನಲ್ಲಿ ರಿವೀಲ್ ಆಗ್ತಾ ಇರುವಂತದ್ದು. ದಚ್ಚು ಮತ್ತೆ ಆಚೆ ಬರ್ಲಿಕ್ಕೆ ಒಂದಷ್ಟು ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ, ಪ್ಲಾನಿಂಗ್ ಅನ್ನ ನಡೆಸ್ತಾ ಇದ್ದಾರೆ, ತಯಾರಿಯನ್ನ ಮಾಡ್ತಾ ಇದ್ದಾರೆ. ಬೆನ್ನು ನೋವಿದೆ, ಸರ್ಜರಿ ಮಾಡಿಸ್ಬೇಕು, ಶೂಟಿಂಗ್ ಬಾಕಿ ಉಳಿದಿದೆ, ನನ್ನನ್ನು ನಂಬ್ಕೊಂಡು ಸಾಕಷ್ಟು ಜನ ಪ್ರೊಡ್ಯೂಸರ್ಸ್ ದುಡ್ಡನ್ನ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಈ ಹಿಂದೆ ಮನವಿಯನ್ನ ಸಲ್ಲಿಸಿ ಬೇಲ್ ಕೂಡ ಸಿಕ್ತು, ಆಚೆ ಕೂಡ ಬಂದ್ರು. ಆದ್ರೆ ಯಾವುದೇ ಸರ್ಜರಿ ಆಗ್ಲಿಲ್ಲ. ಕ್ಯಾಮರಾ ಎಲ್ಲಿ ಕಾಣುತ್ತೋ ಅಲ್ಲಿ ಬೆನ್ನು ನೋವು ಇರೋ ತರ ನಾಟಕವಾಡ್ತಿದ್ರೇನೋ ಅಂತ ಭಾಸವಾಗುತ್ತೆ ಒಂದ್ ಕಡೆ. Because surgery ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲೇ ಬೇಲ್ ಸಿಕ್ಕಿತ್ತು, ಆದ್ರೆ ಟ್ರೀಟ್ಮೆಂಟ್ ಅನ್ನ ತಗೊಂಡ್ರು ಬಿಟ್ರೆ ಸರ್ಜರಿ ಆಗ್ಲೇ ಇಲ್ಲ ಕೊನೆಗೂ. ಪರಪ್ಪನ ಅಗ್ರಹಾರದಲ್ಲಿ d gang ಜಾಮೀನು ಪಡೆಯೋದಕ್ಕೆ ಆರೋಪಿ ದರ್ಶನ್ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಬೇಲ್ ಅರ್ಜಿಯಲ್ಲಿ ಬೆನ್ನು ನೋವು ಉಲ್ಲೇಖ ಆಗೋದಿಲ್ವಾ? ತಾಯಿಯ ಅನಾರೋಗ್ಯ ಪ್ರಸ್ತಾಪ ಮಾಡೋದಕ್ಕೆ ಇದೀಗ ಪ್ಲಾನ್ ಅನ್ನ ಮಾಡ್ತಿದ್ದಾರಾ ದರ್ಶನ್? ಜ್ಯೋತಿಷ್ಯ ಒಳ್ಳೆ ಸಮಯ ನೋಡಿ ಅರ್ಜಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಪ್ಲಾನಿಂಗ್ ಅನ್ನ ಮಾಡ್ತಿದ್ದಾರಂತೆ. ಸೆಷನ್ಸ್ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ, ಜಾಮೀನು ಪಡೆಯೋದಕ್ಕೆ ಆರೋಪಿ ದರ್ಶನ್ ಇದೀಗ ಕಸರತ್ತನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬೇಲ್ ಅರ್ಜಿಯಲ್ಲಿ ಬೆನ್ನು ನೋವು ಉಲ್ಲೇಖ ಆಗೋದಿಲ್ಲ. ಸೊ ತಾಯಿಯ ಅನಾರೋಗ್ಯ ಪ್ರಸ್ತಾಪ ಮಾಡೋದಕ್ಕೇನಾದ್ರೂ ಪ್ಲಾನ್ ಮಾಡ್ತಿದ್ದಾರಾ? ಜ್ಯೋತಿಷ್ಯ ಒಳ್ಳೆ ಸಮಯ ನೋಡಿ ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ ಸಿದ್ಧತೆಯನ್ನ, ಚಿಂತನೆಯನ್ನ ಮಾಡಿದ್ದಾರೆ ಸೆಷನ್ಸ್ ಕೋರ್ಟ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅಂತ ಹೇಳಲಾಗ್ತಾ ಇದೆ. ಜಾಮೀನು ಪಡೆಯೋದಕ್ಕೆ ಆರೋಪಿ ದರ್ಶನ್ ಕಸರತ್ತನ್ನ ಮಾಡ್ತಾ ಇರುವಂತದ್ದು BIG EXCLUSIVE. ಮತ್ತೆ ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ ಬೆನ್ನು ನೋವಿನ ರೀಸನ್ ಅನ್ನ ಕೊಟ್ಟಿದ್ದಾಯ್ತು. ಹಾಸಿಗೆ ದಿಂಬು ಲೋಟ ಏನೂ ಸಿಗ್ತಾ ಇಲ್ಲ, ನಾನು ಏನು ಬೇಸಿಕ್ ಫೆಸಿಲಿಟೀಸ್ ಬೇಕು ಅಂತ ಕೇಳಿದ್ದೆ, ಅದು ಯಾವುದು ಕೂಡ ಸಿಗ್ತಾ ಇಲ್ಲ ಅಂತ ಕೂಡ ಅರ್ಜಿ ಸಲ್ಲಿಕೆ ಮಾಡಿದ್ರು. ಜಡ್ಜ್ ಬಂದು ಪರಿಶೀಲಿಸಬೇಕು ಅಂತ ಹೇಳ್ಬಿಟ್ಟು ಕೂಡ ಪ್ರಸ್ತಾಪ ಮಾಡಿದ್ರು. ಇದೀಗ ಮತ್ತೆ ಆಚೆ ಬರೋದಿಕ್ಕೆ Darshan ಜೈಲಿನಲ್ಲಿ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಬೆನ್ನು ನೋವಿನ ಕಾರಣವನ್ನ ಹೊರತುಪಡಿಸಿ ತಾಯಿಯ ಅನಾರೋಗ್ಯದ ರೀಸನ್ ಅನ್ನ ಕೊಟ್ಟು ಆಚೆ ಬರೋದಕ್ಕೆ ಪ್ಲಾನಿಂಗ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಅಭಿಷೇಕ್ ಜೈಶಂಕರ್. ಅಭಿಷೇಕ್, ಒಂದ್ ಕಡೆ ಬೆನ್ನು ನೋವಿನ ಕಾರಣವನ್ನ ಕೊಟ್ಟು ಈ ಹಿಂದೆ ಬೇಲನ್ನ ಪಡೆದುಕೊಂಡು ಆಚೆ ಬಂದ್ರು, ಬಟ್ ಯಾವುದೇ ಸರ್ಜರಿ ಆಗ್ಲಿಲ್ಲ. ಇದೀಗ ಮತ್ತೆ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ ಅನ್ನುವಂತಹ ಎಕ್ಸ್ಕ್ಲೂಸಿವ್ ಮಾಹಿತಿ ಹೊರಬಿದ್ದಿದೆ. ಹಾಗೆ ಬೆನ್ನು ನೋವಿನ ರೀಸನ್ ಕೊಡೋದಿಲ್ಲ, ತಾಯಿಯ ಅನಾರೋಗ್ಯವನ್ನ ಉಲ್ಲೇಖ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೆಚ್ಚಿನ ಅಪ್ಡೇಟ್ಸ್ ಕೊಡೋದಾದ್ರೆ ಅಭಿಷೇಕ್.
ಎಸ್, ಕಾನೂನಿನಲ್ಲಿರುವಂತಹ ಯಾವ ಯಾವ ಅವಕಾಶಗಳಿದೆ ಅದೆಲ್ಲವನ್ನು ಕೂಡ ಉಪಯೋಗಿಸಿ ತಾನು ಹೊರಗಡೆ ಬರಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ಅರ್ಜಿ ಸಲ್ಲಿಸುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಈ ಹಿಂದೆ ಅಂದರೆ ಅರ್ಜಿ ಹಾಸಿಗೆ ಮತ್ತು ದಿಂಬು ಬೇಕು ಅಂತ ಅನ್ನುವಂತಹ ಒಂದು ಕಾರಣದಿಂದಾಗಿ ಅರ್ಜಿ ಸಲ್ಲಿಕೆಯನ್ನು ಮಾಡ್ತಾರೆ. ಸಾಕಷ್ಟು ಅಂದರೆ ಒಂದು ಸುದೀರ್ಘವಾದಂತಹ ಒಂದು ವಾದ ಪ್ರತಿವಾದ ಆದರೂ ಕೂಡ ಆತನಿಗೆ ಬೇಲ್ ಸಿಗೋದಿಲ್ಲ. ಹೀಗಾಗಿ ಈಗ ಹೊಸ ವರಸೆಯನ್ನು ಇಟ್ಟುಕೊಂಡು ತನಗೆ ಬೇಲ್ಗೆ ಒಂದು ಅಪ್ಲಿಕೇಶನ್ ಹಾಕುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇರುವಂಥದ್ದು. ಮತ್ತು ಈ ಹಿಂದೆಯ ಒಂದು ನಿದರ್ಶನಗಳೇನಿದ್ದಾವೆ ಅದೆಲ್ಲವೂ ಕೂಡ ಈಗ ಸದ್ಯದ ಮಟ್ಟಿಗೆ ಆತನಿಗೆ ಒಂದು ಬೇಲನ್ನು ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ ತಡೆಯಾಗ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಈ ಹಿಂದೆ ಅನಾರೋಗ್ಯ ಹಿನ್ನೆಲೆಯಲ್ಲಿ ಬೇಲ್ ಸ್ಯಾಂಕ್ಷನ್ ಆಗಿತ್ತು. ಆದರೆ ಈಗ ಸದ್ಯ ಈ ರೀತಿಯಾದಂತಹ ಒಂದು ನೆಪಗಳನ್ನು ಹೇಳಿ ಬೇಲ್ ತಗೊಳ್ತಾರೆ ಅನ್ನುವಂತಹ ಒಂದು ಮನವರಿಕೆ ನ್ಯಾಯಾಲಯಕ್ಕೆ ಆಗಿರುವಂತಹ ಒಂದು ಕಾರಣದಿಂದಾಗಿ ಈಗ ಎಲ್ಲವೂ ಕೂಡ ಬೇಲ್ ರಿಜೆಕ್ಟ್ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಸದ್ಯ ತಾಯಿಗೆ ಅನಾರೋಗ್ಯ ಇದೆ ಅನ್ನುವಂತಹ ಒಂದು ಹೆಸರನ್ನು ಅಂದರೆ ಆ ಒಂದು ಅಂಶವನ್ನು ಇಟ್ಟುಕೊಂಡು ಜಾಮೀನು ಅರ್ಜಿಯನ್ನು ಸಲ್ಲಿಕೆ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಬೇರೆ ರೀತಿಯಾದಂಥ ಅಂದರೆ ಜ್ಯೋತಿಷಿಗಳ ಬಳಿ ಕೇಳೋದಂಥ ಮತ್ತು ಇನ್ನೊಂದು ಜಾತಕ ಕೇಳುವಂತಹ ಒಂದು ಈ ರೀತಿಯಾದಂತಹ ಔಟ್ ಆಫ್ ಕೋರ್ಟ್ ಏನಿದೆ ಅದನ್ನು ಒಂದಷ್ಟು ಇದನ್ನು ಮಾಡಿ ನಂತರ ಕೋರ್ಟ್ಗೆ ಒಂದು ಅರ್ಜಿ ಸಲ್ಲಿಕೆ ಮಾಡುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇದರಲ್ಲಿ ಎಷ್ಟರ ಮಟ್ಟಿಗೆ ಅವರು ಸಕ್ಸಸ್ ಆಗ್ತಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಕಾದು ನೋಡಬೇಕಾಗಿದೆ. ಯಾಕಂದರೆ ದರ್ಶನ್ ಅವರ ನಿರಂತರವಾದಂತಹ ಒಂದು ಸುಳ್ಳುಗಳು ಅಂದರೆ ಬೇಲ್ ಪಡೆದ ಬಳಿಕ ನಡೆದಂತಹ ಒಂದಷ್ಟು ಪ್ರಹಸನಗಳೇನಿದ್ದಾವೆ ಅದೆಲ್ಲವೂ ಕೂಡ ಕೋರ್ಟ್ ಗಮನಕ್ಕೆ ಬಾರದೇ ಇರೋದಿಲ್ಲ. ಹೀಗಾಗಿ ಅದೆಲ್ಲವನ್ನು ಕೂಡ ನ್ಯಾಯಾಲಯ ಅಬ್ಸರ್ವ್ ಮಾಡಿರುತ್ತೆ. ಅವರು ಬೆನ್ನು ನೋವು ಅಂತ ಹೇಳಿ ಯಾವುದೇ ರೀತಿಯಾದಂತಹ ಚಿಕಿತ್ಸೆಗಳನ್ನು ಪಡೆದುಕೊಂಡಿಲ್ಲ, ಚಿತ್ರೀಕರಣಕ್ಕೆ ಇದು ಮಾಡಿದ್ದಾರೆ, ಅದೆಲ್ಲವೂ ಕೂಡ ಗಮನ ಇರುತ್ತೆ, ಅಂದರೆ ಕೋರ್ಟ್ನ ಗಮನಕ್ಕೆ ಇರುತ್ತೆ. ಹೀಗಾಗಿ ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಮುಂದೆ ಯಾವ ರೀತಿಯ ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ, ಅದಕ್ಕೆ ಜಾಮೀನು ನೀಡುತ್ತಾ ಇಲ್ವಾ ಅನ್ನುವಂಥದ್ದು ಮುಂದಿನ ಹಂತದಲ್ಲಿ ಕಾದು ನೋಡಬೇಕಾಗಿದೆ. ರೋಜಾ.
ಆಲ್ರೆಡಿ thank you Abhishek ತಮ್ಮೆಲ್ಲ ಡೀಟೇಲ್ಸ್ಗಾಗಿ.